ನಮಸ್ಕಾರ ಯಜಮಾನ್ರೆ.
ಏನಪ್ಪ ಸಮಾಚಾರ?
ಜೋಳ ಎಷ್ಟು ಯಜಮಾನ್ರೆ ರೇಟು?
ರೈಟು 2200 ರೂಪಾಯಿ ಕಪ್ಪ.
ಹೌದಾ? ಅಂದಾಜು ಎಷ್ಟು ಕ್ವಿಂಟಲ್ ಆಗ್ಬೋದು ಇದು?
ಒಂದು 15 ಕ್ವಿಂಟಲ್ ಬರ್ಬೋದು.
15 ಕ್ವಿಂಟಲ್ ಆಗುತ್ತಾ?
15 ಕ್ವಿಂಟಲ್ ಆಯ್ತಾ.
ಹಾಂ.
ಹಸಿ ಹಂದಿಗಳು ತಿಂದಾಕ್ಬಿಟ್ಟ ನೋಡಿ.
ಹ್ಞೂ.
ರಾತ್ರಿ ಮಣಗಿದ್ದಿ ಬಂದ್ಬಿಟ್ಟು ನನ್ನ ರಗ್ಗೆ ಬಾಯಾಕ್ತು, ಉರುಕ್ಕಂದ್ಬಿಟ್ಟು ಹೊಂಟಾಯ್ತು.
ಹಾಂ. ಹ್ಞೂ.
ದೊಡ್ಡ ಹಂದಿಕಪ್ಪ. ರಾತ್ರಿ ಭಾರಿ ಶ್ರಮ ಬಿದ್ದುಬಿಟ್ಟು ಹೇಳಕ್ಕೆ ಆಗದು, ಭಯಂಕರ ಹಿಂಗಾಗ್ಬಿಡ್ತು. ಹುಸಿ ಹಂದಿ ತಿಂದ್ಬಿಟ್ಟಿದ್ದಕ್ಕಪ್ಪ ಒಂದು ಕ್ವಿಂಟಲ.
ಹ್ಞೂ.
ಇಲ್ಲ ಇನ್ನೂ ಒಂದಷ್ಟು ಆಗೋದು, ಒಂದು ಕ್ವಿಂಟಲ್ ಮ್ಯಾಲೆ ತಿಂದ್ಬಿಟ್ಟಿತ್ತು.
ಹಂದಿಗಳು ಕಾಯ್ಕೊಂಡು ಕಷ್ಟಪಟ್ಟಿದ್ದೀರ.
ಓಯ್, ಭಾರಿ ಕಷ್ಟ ಬರ್ತಿಕಪ್ಪ.
ಹ್ಞೂ.
ಏನು ಒಂದು ಬೋಸಿ ತಾಮ್ರ ತಗೊಂಡು ಕುಟ್ಟಿ ಕುಟ್ಟಿ ಹತ್ತದು, ಸುಮ್ಮ ಬಂದು ಬಂದು ಮುಟ್ಕೊಂಬೋದು.
ಹ್ಞೂ.
ಈ ಥರ ಶ್ರಮ ಬಿದ್ದುಬಿಟ್ಟು ಕಣಪ್ಪ.
ರೇಟ್ ಪರವಾಗಿಲ್ಲ ಯಜಮಾನ್ರೆ?
ಅಯ್ಯ, ಪರ್ವಾಗಿಲ್ಲ ಅಂದರೆ ಯಾಕೆ ವಾಸತಿ ನಿಂದು ಆಗ್ಯಾಕಪ್ಪ. ವಾಸತಿ 300ಕ್ಕೆ ಹಾಕಣಿತು, ಈ ಸತು 200ಕ್ಕೆ ಹಾಕತ್ನಿ ಅಂತ.
ಹ್ಞೂ. 2200.
2200.
ಅಂದರೆ ಈ ವರ್ಷನೂ ಸೇಮ್ ರೇಟೇನೆ?
ಹ್ಞೂ, ಸೇಮ್ ರೇಟಿಯಾ. ಏ ಗೀಟೆಲ್ಲಕಪ್ಪ, ಮಿಷಿನ್ ಓಡಸಕ 4,500 ಆಗೋಯ್ತು.
4,500?
4,500 ಆಯಿತು.
ಅದು ಜಾಸ್ತಿನೇ ಆಗೈತೆ.
ಜಾಸ್ತಿ ಆಗೋಯ್ತು ಕಣಪ್ಪ. ಏನು ಮಾಡೋಕ್ಕದು, ಒಡೆಯಲ್ಲ ಅಂತೂ.
ಇದ್ರ ಕೊಯ್ಲಿಗೂ ಜಾಸ್ತಿ ಆಗಿರುತ್ತೆ.
ಕುಯ್ಲಿಗೂ ಜಾಸ್ತಿ ಆಗಿರುತ್ತೆ ಅಂದ್ರೆ ಆವತ್ಲಿ ಬರ್ದಿಯ ಇಬ್ಬರೇ ಅಪ್ಪ ಮಗ ಇಬ್ಬರೇ ಸುಮ್ಮನೆ ನಗ್ಗಿ ನಗ್ಗಿ ಇಟ್ಟು.
ಹ್ಞೂ. ಹ್ಞೂ.
ಆಮೇಲೆ ಒಂದು ಆಳು ಕರ್ಕೊಂಡು ಒಂದಿನ ಸಣ್ಣ ಗಂಟೆ ಹೊತ್ತು, ಪುನಃ ಮಾರ್ನ್ಗ ಎರಡು ಆಳು ಹೊತ್ತು.
ಹ್ಞೂ. ಹ್ಞೂ.
ಹಂಗೆ ಎರಡು ಮಾಡ್ಬಿಟ್ಟಿನ ಕಣಪ್ಪ. ಒಡೆದು ಭಾರಿ ಶ್ರಮ.
ಒಂದು 15ರಿಂದ 20 ಕ್ವಿಂಟಲ್ ಆಗುತ್ತೆ ಯಜಮಾನ್ರೆ?
ಆಯ್ತಕ್ಕಪ್ಪ.
ಒಂದು 20 ಕ್ವಿಂಟಲ್ ಆಗುತ್ತಾ?
ಆಯ್ತಾ, 20 ಕ್ವಿಂಟಲ್.
2200.
ಹ್ಞೂ ನೋಡಿ, ಬದ್ನ ಹಾಕಿನಿ, ರೇಟೇ ಇಲ್ಲ.
ಹ್ಞೂ. ಹ್ಞೂ.
ಅವರು 30, 20, 25ಕ್ಕೆ ಮಾರ್ತಾರೆ.
ಹ್ಞೂ.
ನಾನು ತಾವು 10 ರೂಪಾಯಿಗೂ ತಗೊಳ್ಳಲ್ಲ. ಒಂದು 10 ಕ್ವಿಂಟಲ್ ಬದನೆಕಾಯಿ ಆಯ್ತಾ, 10 ಟನ್ನು ಆಯ್ತಾ, 10 ಟನ್ನು.
10 ಟನ್ ಆಗುತ್ತಾ?
10 ಟನ್ ಆಯ್ತಾ ಬದನೆಕಾಯಿ. ರೇಟೇ ಇಲ್ಲಕಪ್ಪ, ಬರೀ 3 ರೂಪಾಯಿ.
3 ರೂಪಾಯಿ ಅಷ್ಟೇನಾ?
3 ರೂಪಾಯಿ ಅಷ್ಟಿಯ.
ಓಹೋಹೋ, ಈ ಥರ ಆದರೆ
ಅದಕ್ಕೆ ಕುಯ್ನೇ ಇಲ್ಲ. ಒಂದೊಂದು ತೊಡಗಾತ್ರೆ ಒಂದೊಂದು ಬದನೆಕಾಯಿ.
ಚೆನ್ನಾಗೈತೆ, ನೋಡ್ಕೊಂಡು ಬಂದೆ.
ಹ್ಞೂ, ಚೆನ್ನಾಗದ ಬದನ.
ಈ ರೀತಿ ಆದರೆ ಕಷ್ಟ ರೈತರಿಗೆ.
ಭಾರಿ ಕಷ್ಟಕಪ್ಪ.
3 ರೂಪಾಯಿ.
ಒಂದು ಮೀಡಿಯಮ್ ಮಾಡಿಬಿಡ್ಬೇಕು ಗೌರ್ಮೆಂಟು, ಮಾಡಲ್ಲ.
ಹಾಂ.
ಹಾಕಿ ಬೆಳತೀವಿ, ನಮ್ಗೆ ರೇಟೇ ಸಿಕ್ಕಲ್ಲ ಕಣಪ್ಪ.
ಹ್ಞೂ. 3 ರೂಪಾಯಿ 4 ರೂಪಾಯಿ ಅಂದರೆ ಅದಕ್ಕೆ ಔಷಧಿಗಳು ಸಿಂಪಡಿಸಿ ಕಷ್ಟಪಟ್ಟು ಶ್ರಮಪಟ್ಟು.
ಹ್ಞೂ, ಆಟೋ ಬಾಡ್ಗ 30 ರೂಪಾಯಿ ಕೊಡ್ಬೇಕು ಒಂದು ಮೂಟೆಗ.
ಹ್ಞೂ. ಒಂದು ಮೂಟೆ 30 ರೂಪಾಯಿ ಮಾರ್ಕೆಟ್ಗೆ.
ಮಾರ್ಕೆಟ್ಗ, ಗುಂಡ್ಲುಪೇಟೆ ಮಾರ್ಕೆಟ್ಗ.
ಹ್ಞೂ. 3 ರೂಪಾಯಿ ರೇಟ್ ಆದರೆ 30 ರೂಪಾಯಿ ಒಂದು ಮೂಟಕ್ಕಾದ್ರೆ ಏನು ಸಿಗುತ್ತೆ?
ಏನೂ ಸಿಕ್ಕಲ್ಲ. ಅದಕ್ಕೆ ನಿಲ್ಲಿಸ್ಬಿಟ್ಟಿನಿ.
ಹ್ಞೂ.
ಈಗ 3 ದಿನದಿಂದ ಕೂದೇ ಇಲ್ಲ. ಏನು ಮಾಡೋಕ್ಕದ್ದಪ್ಪ, ಭಾರಿ ತೊಂದರೆ.
ಹ್ಞೂ.
ಆಯ್ತಕ್ಕಪ್ಪ, 10 ಕ್ವಿಂಟಲ್ ಟನ್ ಆಯ್ತು, ಟನ್ನು.
ಈ ಬದನೆಕಾಯಿಗಿಂತ ಜೋಳನೇ ಪರವಾಗಿಲ್ಲ ಅಂತಾನೆ.
ಹ್ಞೂ, ಜ್ವಾಳೆ ಬೇಕಾದ್ರೆ ಪರವಾಗಿಲ್ಲ, 4 ದಿನ ಮಡಿಕಲ್ಲ ಇರ್ಬೋದು.
ಹ್ಞೂ. ಹ್ಞೂ.
ಅದು 4 ದಿನ ಮಡಿಬಿಟ್ರೆ ಹಣ್ಣಾಗೋಯ್ತವ, ತಗೊಳ್ಳಲ್ಲ.
ಹ್ಞೂ.
ದಣ್ಣೋಗಿ ತಿರ್ದು ಹಾಕ್ಬೇಕು, ಭಾರಿ ಕಷ್ಟ.
ಹ್ಞೂ. ಒಳ್ಳೆ
ಈರುಳ್ಳಿ ಅದು ಏಟು ಮಡಿಕೊಳ್ಳೋಕ್ಕಾಗಲ್ಲ.
ರೈತರು ಕಷ್ಟಪಟ್ಟರು ಸರಿಯಾದ ತಕ್ಕಂತೆ ಬೆಲೆ ಸಿಗಲ್ಲ.
ಏ ಸಿಕ್ಕಲ್ಲ ಕಣಪ್ಪ, ಬೆಳ ಸಿಕ್ಕಲ್ಲ, ಭಾರಿ ಕಷ್ಟ.
ಹ್ಞೂ.
ರೈತ ಆಳು ಸಿಕ್ಕಲ್ಲ. ಅರ್ಶಿನ ಯಾಕೆ ಹೋಯ್ತಾರೆ 450 ರೂಪಾಯಿ. ಆಳೆ ಸಿಕ್ಕದೆ ನಾವೇ ನಗ್ದು 3 ದಿನ 4 ದಿನ. ಭಾರಿ ಶ್ರಮ. ಮನೇಲಿ ಹೆಂಗಸರು ಸರಿ ಬರಲ್ಲ.
ತುಂಬ ಕಷ್ಟ ಇದೆ.